ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ 7 ಗಂಟೆ 7:30 ಆಗಿತ್ತು. ಈ ಟೈಮಲ್ಲಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ರಾತ್ರಿ ನಮ್ಮ ಅಪ್ಪಂಗೆ ಹೇಳ್ತಾ ಇದ್ದೆ, ನುಗ್ಗೆ ಸೊಪ್ಪು ಕಿತ್ಕೊಡು, ಬೆಳಗ್ಗೆ ಬಸ್ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನಿನ್ನೆನೇ ಹೇಳಿದ್ದೆ ಕಿತ್ಕೊಡು ಅಂತ ಹೇಳ್ಬಿಟ್ಟು, ನಿನ್ನೆ ಮರ್ತ್ಬಿಟ್ಟಿದ್ದಾರೆ, ಕಿತ್ಕೊಟ್ಟಿರಲಿಲ್ಲ. ಸೊ ಇವತ್ತು ಬೆಳಗ್ಗೆನೇ ಕಿತ್ಬಿಟ್ಟು ಕೊಟ್ಟರು ನುಗ್ಗೆ ಸೊಪ್ಪನ್ನ. ಸೊ ಕಿತ್ಕೊಂಡು ಹಂಗೆ ಬೆಳಗ್ಗೆ ಬೆಳಗ್ಗೆ ಸೂರ್ಯ ಒತ್ತೊಟ್ಟಿ ಬರ್ತಾ ಇತ್ತಲ್ವ, ಹಾಗೆ ಅದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಚಳಿ ಅಂದರೆ ಹೊರಗೆ ನಿಂತ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅಷ್ಟು ಚಳಿ. ನಮ್ಮ ಮನೆಗೆ ಸ್ವಲ್ಪ ಕೆರೆ ಹತ್ರ ಇದೆ, ಹಂಗಾಗಿ ಸಿಕ್ಕಾಪಟ್ಟೆ ಚಳಿ, ಹೊರಗೆ ಬರೋದಕ್ಕೂ ಆಗೋದಿಲ್ಲ. ಸೊ ನುಗ್ಗೆ ಸೊಪ್ಪು ಕಿತ್ಕೊಟ್ರು ಅಲ್ವಾ, ಹೋಗಿ ತೊಗೊಂಡು ಬಂದೆ. ಇವಾಗ ಅದನ್ನೆಲ್ಲ ಸೋಸಿ ಆಮೇಲೆ ಬಸ್ಸಾಂಬಾರನ್ನ ಮಾಡಬೇಕು. ನುಗ್ಗೆ ಸೊಪ್ಪಂತೂ ಫುಲ್ಲು ಫ್ರೆಶ್ ಆಗಿದೆ. ಸಿಟಿನಾಗ ಈ ಥರ ನಮಗೆ ಸಿಗೋದೇ ಇಲ್ಲ. ಹಳ್ಳಿನಲ್ಲಿ ಈ ಥರ ಆವಾಗೇ ಕಿತ್ಬಿಟ್ಟು ಅವಾಗೇ ಮಾಡ್ತಾ ಇರ್ತೀವಲ್ಲ, ತುಂಬಾ ಫ್ರೆಶ್ ಆಗಿರುತ್ತೆ. ಸಿಟಿನಾಗೆ ಅದು ಯಾವಾಗ ಕಿತ್ತಿರ್ತಾರೋ, ಯಾವಾಗ ಬಂದು ನಮ್ಮ ಕೈಗೆ ಸೇರುತ್ತೋ ಗೊತ್ತಿಲ್ಲ. ನಮ್ಮ ಕೈಗೆ ಸೇರೋ ಅಷ್ಟೊತ್ತಿಗೆ ಫುಲ್ ಬಾಡೇ ಹೋಗಿರುತ್ತೆ. ತೊಗೊಬಂದು ಕೊಟ್ಟೆ ನಾವು ಅಮ್ಮಂಗೆ. ಇವಾಗೆಲ್ಲ ಸೋಸ್ಬಿಟ್ಟು ಬಸ್ಸಾಂಬಾರು ಮಾಡೋದು ಅಷ್ಟೇ. ಸೊ ಬಸ್ಸಾಂಬಾರು ಮಾಡಿ ತುಂಬ ದಿವಸ ಆಗಿತ್ತು, ಮಾಡಿರಲಿಲ್ಲ. ಸೊ ಬಾಣಂತಿಯರಿಗೆ ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು, ಹಾಲು ಸಹ ಚೆನ್ನಾಗಿ ಬರ್ತವೆ ಅಂತ ಹೇಳ್ತಾರೆ. ನಾನು ಅವಾಗವಾಗೆ ಮಾಡ್ಕೊಂಡು ತಿಂತಾಯಿದ್ದೆ. ಸೊ ಇತ್ತೀಚೆಗೆ ಬಿಟ್ಬಿಟ್ಟಿದ್ದೆ. ಸೊ ತಿನ್ನಬೇಕು ಅನ್ನಿಸ್ತು, ಹಂಗಾಗಿ ಇವತ್ತು ಮಾಡ್ತಾಯಿದ್ದೀವಿ. ಇವತ್ತು ನಮ್ಮೂರಲ್ಲಿ ಕಡೆ ಕಾರ್ತಿಕ ಅಂತ ಹೇಳ್ತೀವಿ. ಸೊ ಅದು ಸಹ ಮಾಡ್ತಾಯಿದ್ದಾರೆ. ಆಂಜನೇಯನಿಗೆ ಈ ಥರ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟು, ಎತ್ತುಗಳಿನಾಗೆ ಹೂಡ್ಬಿಟ್ಟು ಈ ಥರ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟು ಫುಲ್ ಊರಲ್ಲೇ ಮೆರವಣಿಗೆ ಮಾಡ್ತಾರೆ. ಅಂದರೆ ಆರತಿ ಸಹ ಬೆಳಗ್ತಾರೆ. ಮತ್ತು ಗುಗ್ಗರಿ ಬಂಡಿ ಅಂತ ಹೇಳ್ತೀವಲ್ಲ, ಹಳ್ಳಿ ಕಡೆ ಇದ್ರಲ್ಲ ಈ ಥರ ಎಲ್ಲ ಗೊತ್ತಿರುತ್ತೆ, ಸಿಟಿನವರಿಗೆ ಗೊತ್ತಿರಲ್ಲ. ಸೊ ಗುಗ್ಗರಿ ಬಂಡಿ ಸಹ ಎಲ್ಲ ಹೂಡ್ತಾರೆ. ಸೊ ನಾನು ಇದು ಎತ್ತಿನ ಗಾಡಿ ಅಂದ್ಕೊಂಡೆ, ಸಾರಿ ಎತ್ತಿನ ಗಾಡಿ ಎಲ್ಲ ಇದು ಟ್ಯಾಕ್ಟ್ರಿನಾಗೆ ಹೂಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಸೊ ನಾವಂತೂ ಊರ ಒಳಗಡೆ ಹೋಗಿ ನೋಡೋದಕ್ಕಾಗೋದಿಲ್ಲ. ಸೊ ಈ ವಿಡಿಯೋನೆಲ್ಲ ನನ್ನ ತಮ್ಮ ಕ್ಯಾಪ್ಚರ್ ಮಾಡಿಬಿಟ್ಟು ಕಳಿಸಿದ್ದ, ಅದನ್ನು ನನಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಎತ್ತು ಗಾಡಿ ಎಲ್ಲ ಹೂಡ್ಬಿಟ್ಟು ಅದನ್ನು ಸಹ ಎಲ್ಲ ಹಿಂದೆಗಡೆ ಹೋಗ್ತಾ ಇರ್ತವೆ. ಸೊ ಇದು ದೇವಸ್ಥಾನದ ಹತ್ರ ಅಂತ ಅನ್ಕೊತೀನಿ. ಅಲ್ಲೆಲ್ಲ ಫುಲ್ ನೋಡ್ತಾ ಇರ್ಬೋದು ಹೆಂಗೆ ಕುಣಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮ ಸಿಟಿನಲ್ಲಿ ಈ ಥರ ಎಲ್ಲ ಯಾವ ಹಬ್ಬನೂ ಮಾಡೋದಿಲ್ಲ. ನಮ್ಮ ಮನೇಲಿ ನಾವೇ ಮಾಡ್ಕೊಂಡು ತಿನ್ನೋದು, ದೇವಸ್ಥಾನಕ್ಕೆ ಹೋಗಿ ಬರೋದು ಈ ಥರ. ಸೊ ಹಳ್ಳಿನಲ್ಲಿ ಈ ಥರ ಎಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಹಳ್ಳಿನಲ್ಲೇ ಹಬ್ಬ ಮಾಡೋದಕ್ಕೆ ಚೆಂದ, ಸಿಟಿನಲ್ಲಿ ಏನಾದರೂ ದುಡಿಯೋದಕ್ಕೂ ಅಷ್ಟೇ. ಇವತ್ತು ಸಾಯಂಕಾಲ ದೇವಸ್ಥಾನದ ಹತ್ರ ಹರಸೇವೆ ಸಹ ಇರುತ್ತೆ. ತುಂಬ ಮನೆಗಳಲ್ಲಿ ಅಡುಗೆನೇ ಮಾಡೋದಿಲ್ಲ. ತುಂಬ ಮನೆ ಅಂಬೋದಕ್ಕಿಂತ 95% ಮನೆಗಳಲ್ಲಿ ಅಡುಗೆನೇ ಮಾಡೋದಿಲ್ಲ, ಎಲ್ಲ ಹೋಗಿ ಅಲ್ಲೇ ಊಟ ಮಾಡ್ಕೊಂಬರ್ತಾರೆ. ಸೊ ಕೆಲವು ಮನೆಗಳಂದರೆ ನಮ್ಮ ಥರ ಬಾಣಂತಿ ಈ ಥರ ಎಲ್ಲ ಇರ್ತಾರಲ್ವ, ಸೊ ನಮ್ಮ ಮನೆಯಲ್ಲಂತೂ ಅಡುಗೆ ಮಾಡಲೇಬೇಕು. ನಾನು ನಮ್ಮ ಅಕ್ಕ ಬಾಣಂತಿ ಆಗಿರೋದ್ರಿಂದ. ಸೊ ಹಂಗಾದ್ರೂ ಸಹ ನಮಗೆ ಪಾರ್ಸೆಲ್ ಬಂದಿತ್ತು, ಸ್ವಲ್ಪ ಪ್ರಸಾದ, ಪಾಯಸ, ಅನ್ನ ಸಾಂಬಾರು ಮೂರನ್ನು ತಂದು ಕೊಟ್ಟಿದ್ದರು. ಸೊ ಯಾವುದ್ರ ಮೇಲೆ ಯಾರ್ಯಾರಿಗೆ ಋಣ ಇರುತ್ತೋ ಗೊತ್ತಿಲ್ಲ ಅಂತಾರಲ್ಲ ಹಂಗೆ.
ಅಪ್ಪ ಏ ಮರೆ ಬೆಳ್ಳನ್ ಬೆಳ್ಳ ಬಂದೆ ನಮ್ಮ.
ಏ ಸ್ವಾಮಿ. ಇಲ್ಲ ಇಲ್ಲ, ತಾಮಲ್ಲ. ಸ್ವಾಮಿ, ಗಾಡಿ ಇಲ್ಲ ಸ್ವಾಮಿ, ಬಸ್ ಗಾಡಿ. ಮಾತಾಡೋದಿಲ್ಲ. ಏ ಗೌಡ ಸ್ವಾಮಿ, ಇಲ್ಲಿ ಐತ್ ಕರಿ ಸ್ವಾಮಿ, ಕೊಡು.
ಹಿಂಗೆ ಮಾಡ್ಬೇಕು.